ವಿಶೇಷವಾಗಿ ದೀಪರೂಪದಲ್ಲಿಯೂ ಕೂಡ ನವರಾತ್ರಿಯಲ್ಲಿ ದೇವಿಯನ್ನು ಆರಾಧಿಸ್ತಕ್ಕಂತಹ ಕ್ರಮ ಇದೆ. ಅಂದರೆ ಅಖಂಡ ನಂದಾದೀಪ ಅಂತೇಳಿ ಹೇಳ್ತಾರೆ. ಅಂದರೆ ಪಾಡ್ಯದಿಂದ ನವಮಿಯವರೆಗೆ ನಿರಂತರವಾಗಿ ಆ ದೀಪ ಜ್ವಲನೆ ಆಗ್ತಾ ಇರಬೇಕು ಅನ್ನತಕ್ಕಂತಹ ಉದ್ದೇಶದಿಂದ ಆ ದೀಪದಲ್ಲಿ ದೇವಿಯನ್ನು ಆವಾಹಿಸಿ ಅದು ಅಖಂಡವಾಗಿ ಉರಿತಕ್ಕಂತಹ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಹೇಗೆ ಹಾಸನ ಹಾಸನಾಂಬ ದೇವಾಲಯದಲ್ಲೂ ಕೂಡ ಆ ದೀಪ ಅಖಂಡವಾಗಿ ಒಂದು ವರ್ಷ ಉರಿಯುತ್ತೆ ಅನ್ನತಕ್ಕಂತಹ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಹಾಗೆ ಅಖಂಡವಾಗಿ ದೀಪವನ್ನು ನಾವು ಉರಿಸುವುದರಿಂದಲೂ ಕೂಡ ಜ್ಯೋತಿ ಸ್ವರೂಪಳ ಬೋದೀಪ ದೇವಿ ರೂಪಸ್ಥಂ ಅಂತೇಳಿ ಹೇಳ್ತೀವಿ. ದೀಪ ಅನ್ನತಕ್ಕಂಥ ದೇವಿಯ ಸ್ವರೂಪ, ಇನ್ನೊಂದು ಜ್ಯೋತಿ ಸ್ವರೂಪ ಅನ್ನತಕ್ಕಂಥದ್ದು. ಅದರಿಂದ ರಾತ್ರಿಯಲ್ಲಿ ಅಂದರೆ ಕತ್ತಲೆಯನ್ನು ಕಳಿತಕ್ಕಂಥದ್ದು ದೀಪ, ಅಂಧಕಾರವನ್ನು ಕಷ್ಟವನ್ನು ಕಳೆತಕ್ಕಂಥವಳು ದೇವಿ. ಅದರಿಂದ ದೀಪಸ್ವರೂಪದಲ್ಲಿಯೂ ಕೂಡ ನಾವು ದೇವಿಯನ್ನು ಇನ್ನಿತರ ಎಲ್ಲ ದೇವರನ್ನು ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ನಮ್ಮದು ಯಾವುದೇ ಒಂದು ಕೆಲಸ, ಪೂಜೆ, ವ್ರತ, ಯಜ್ಞ ಯಾವುದೇ ಪ್ರಾರಂಭ ಆಗಬೇಕಾದರೂ, ಯಾವುದೇ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗಬೇಕಾದರೂ ನಮ್ಮ ಸಂಪ್ರದಾಯ ಏನು, ದೀಪವನ್ನು ಹಚ್ಚಿ ಜ್ವಲನೆಯನ್ನು ಮಾಡಿ ಮಾಡತಕ್ಕಂಥದ್ದೇ ಹೊರತು ದೀಪ ಆರಿಸ್ತಕ್ಕಂಥದ್ದು ಅಲ್ಲ. ಈ ಹುಟ್ಟುಹಬ್ಬದಲ್ಲಿಯೂ ಕೂಡ ದೀಪವನ್ನು ಹಚ್ಚಬೇಕು, ದೀಪವನ್ನು ಆರಿಸಬಾರದು, ಅದು ನಮ್ಮ ಸಂಪ್ರದಾಯ ಅಲ್ಲ. ಆದ್ದರಿಂದ ದೀಪ ಅನ್ನತಕ್ಕಂಥದ್ದು ದೇವಿ ಸ್ವರೂಪ ಆಗಿರುವುದರಿಂದ ಅಖಂಡ ದೀಪವನ್ನು ಉರಿಸಿ ಆ ಮೂಲಕ ನವರಾತ್ರಿಯಲ್ಲಿ ದೀಪ ಸ್ವರೂಪದಲ್ಲಿ ಭಗವತಿಯನ್ನು ಆರಾಧಿಸ್ತಕ್ಕಂತಹ ಒಂದು ಕ್ರಮವೂ ಕೂಡ ಇದೆ.